ಅನಿಸಿಕೆ ವ್ಯಕ್ತಪಡಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೆ.
ಇಂಡಿ ನಗರದಲ್ಲಿ ಇವತ್ತಿನ ದಿವಸ ನಮ್ಮ ನಡೆದಾಡುವ ದೇವರು ಸಿದ್ದೇಶ್ವರಪ್ಪರ ಒಂದು ಆಧ್ಯಾತ್ಮಿಕ ಪ್ರವಚನದ ಮುಕ್ತಾಯ ಸಮಾರಂಭದ ಅಂಗವಾಗಿ ಇಲ್ಲಿ ಸುಮಾರು ಹದಿನೆಂಟು ದಿನಗಳಿಂದ ನಮ್ಮ ಅಮೃತಾನಂದ ಸ್ವಾಮೀಜಿಯವರ ಪ್ರವಚನದ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇವತ್ತ ಹದಿನೆಂಟು ದಿನಗಳವರೆಗೆ ಇವತ್ತ ಬಹಳ ಎಲ್ಲ ಹಳ್ಳಿಗಳಿಂದ ಎಲ್ಲ ಭಕ್ತಾದಿಗಳು ಇವತ್ತ ಕೊರಿಯುವ ಚಳಿ ಇದ್ರೂ ಕೂಡ ಸಿದ್ದೇಶ್ವರಪ್ಪರು ಈ ಭಾಗಕ್ಕ ನಡೆದಾಡುವಂತ ದೇವರು ನಮ್ಮ ನಗಲಿ ಇವತ್ತು ಮೂರು ವರ್ಷ ಆಗಿರ್ಬೋದು, ಅವರು ಧ್ಯೇಯ ನಮ್ಮಿಂದ ದೂರ ಆಗಿರ್ಬೋದು, ಆದ್ರೆ ಆತ್ಮ ನಮ್ಮ ನಿಮ್ಮಲ್ಲಿ ಇದ್ದೆ ಅಂತಕ್ಕಂಥ ಮಾತನ್ನು ಇವತ್ತು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವರು ಸಿದ್ದೇಶ್ವರಪ್ಪರು ಗಾಳಿಯಲ್ಲಿ ದೇವರನ್ನ ಕಂಡಿರ್ತಕ್ಕಂಥವ್ರು, ಮಳೆಯಲ್ಲಿ ದೇವರನ್ನ ಕಂಡಿರ್ತಕ್ಕಂಥವ್ರು, ಅಂತ ಅಧ್ಯಾತ್ಮ ಜೀವಿಗಳು ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅವರ ಸವಿ ನೆನಪು ಇವತ್ತು ನಮ್ಮೆಲ್ಲ ಮನ ಮನದಾಳಗಳಲ್ಲಿ ಇವತ್ತ ಆಳವಾಗಿ ಉಳಿದಿದೆ. ಅಂತ ಪ್ರವಚನವನ್ನು ನಮ್ಮ ಇಂಡಿ ನಗರದಲ್ಲಿ ಸುಮಾರು ಹದಿನೆಂಟು ದಿನಗಳಿಂದ ನಾವೆಲ್ಲ ಆನಂದದಿಂದ ಇವತ್ತು ಸವಿದಿದ್ದೇವೆ. ಅವರ ಇವತ್ತ ಸಿದ್ದೇಶ್ವರಪ್ಪರು ಇವತ್ತು ಈ ಭಾಗಕ್ಕ ಅನೇಕ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅಂತ ಪುಣ್ಯಾತ್ಮರು ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕು ಇವತ್ತು ಬಹಳ ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರ, ಅವ್ರು ನಡೆದಾಡಿರ್ತಕ್ಕಂಥ ಕ್ಷೇತ್ರ. ಇಲ್ಲಿ ಒಂದೇ ಅಲ್ಲ, ಇಲ್ಲಿ ನಮ್ಮ ಶಿರ್ಷಾಡಪ್ಪವ್ರ ಮಠ ಆಗಿರ್ಬೋದು, ಗೊಳಸಾರಪ್ಪವ್ರ ಮಠ ಆಗಿರ್ಬೋದು, ಬತ್ನಾಳಪ್ಪವ್ರ ಮಠ ಆಗಿರ್ಬೋದು, ಲಚ್ಚಾಣ ಸಿದ್ಲಿಂಗ ಮುತ್ತಾಯವರ ಮಠ ಆಗಿರ್ಬೋದು, ಅನೇಕ ಇವತ್ತು ಅಧ್ಯಾತ್ಮ ಜೀವಿಗಳನ್ನ ಅಧ್ಯಾತ್ಮದಲ್ಲಿ ತೊಡಗಿ ನಮ್ಮ ಭಕ್ತರನ್ನ ಪಾವನ ಮಾಡ್ತಕ್ಕಂಥ ಶಕ್ತಿ ಆ ಮಠಗಳಲ್ಲಿ ಅಡಗಿದೆ. ಅವರ ಪ್ರಪಂಚ, ಅವ್ರ ಪ್ರವಚನವನ್ನ ಆಲಿಸ್ತಕ್ಕಂಥ ಇವತ್ತು ನಾವು ರಾಜಕಾರಣಿಗಳಾಗಿರ್ಬೋದು, ನೌಕರದಾರಾಗಿರ್ಬೋದು, ಇಲ್ಲಿ ಮಠ ಮಂದಿರಗಳಲ್ಲಿ ನಡೀತಕ್ಕಂಥ ಏನು ಈ ಗುರುಗಳು ಏನು ಪ್ರವಚನ ಕೊಡ್ತಾರ, ಆ ಪ್ರವಚನದ ಅಧ್ಯಾತ್ಮವನ್ನು ಸವಿದು ನಮ್ಮಲ್ಲಿರ್ತಕ್ಕಂಥ ಶಾಂತ ನಿರಾಳವಾದ ಮನಸ್ಸನ್ನ ಇಂಥ ಅಧ್ಯಾತ್ಮ ಪ್ರವಚನಕ್ಕೆ ನಾವೆಲ್ಲ ಸವಿದಿದೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತೆಲ್ಲ ವೇದಿಕೆ ಮೇಲಿರ್ತಕ್ಕಂಥ ಗುರಿಯರು, ಪರಮ ಪೂಜ್ಯರು, ಇವತ್ತ ಈ ನಡೆದಾಡುವ ದೇವರು ಸಿದ್ದೇಶ್ವರಪ್ಪರ ಪ್ರವಚನವನ್ನ ನಾವು ನೀವು ಆಲಿಸಿದೆವು. ಅದಕ್ಕಾಗಿ ಸಿದ್ದೇಶ್ವರಪ್ಪರು ಒಂದು ಮಾತನ್ನು ಹೇಳ್ತಾರೆ, ಮನಸ್ಸು ಶ್ರೀಮಂತವಾಗಿದ್ದರೆ ನಾವು ಶ್ರೀಮಂತರೇ, ಮನಸ್ಸು ಶ್ರೀಮಂತವಾಗಿದ್ದರೆ ನಾವೆಲ್ಲ ಶ್ರೀಮಂತರೇ, ನಮ್ಮ ಮನಸ್ಸು ಬಡವಾಗಿದ್ದರೆ ನಾವು ಶ್ರೀಮಂತರಿದ್ದರೂ ಬಡವರೇ.
ನಮ್ಮ ಮನಸ್ಸು ಇವತ್ತು ಬಡವಾಗಿದ್ದರೆ, ಇವತ್ತು ನಾವು ಶ್ರೀಮಂತರಿದ್ದರೂ ಕೂಡ ಬಡವರೇ. ಸಂತ್ ಸಂತೃಪ್ತಿಕ್ಕಿಂತ ಮಿಗಿಲಾದದ್ದು ಯಾವುದಿಲ್ಲ, ಸಂತೃಪ್ತಿಕ್ಕಿಂತ ಮೊದಲು ಯಾವುದಿಲ್ಲ, ನೆಮ್ಮದಿಕ್ಕಿಂತ ಮೊದಲು ಯಾವುದಿಲ್ಲ ಅಂತ ಸಿದ್ದೇಶಪ್ಪರ ವಾಣಿಯನ್ನ ಇವತ್ತೆಲ್ಲ ಮನ ಮನದಲ್ಲಿ ಆಳತಕ್ಕಂತ ನನ್ನ ತಾಯಿಯಂದಿರು, ಗುರಿಯರು, ತಾವೆಲ್ಲ ಆ ಅಧ್ಯಾತ್ಮವನ್ನ ನಮ್ಮ ಆ ನಮ್ಮ ಅಮೃತನಂದಿಂದ ಸವಿದಿರಿ. ಅದಕ್ಕೆ ನಾವೆಲ್ಲ ನೀವು ಧನ್ಯರಾದೋಣ. ಮತ್ತೆ ಬರುವಂತ ದಿನಮಾನಗಳಲ್ಲಿ ಬರುವ ವರ್ಷ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಮ್ಮ ಸೇವೆ ಸೇವಾ ಸಮಿತಿಯವರು, ನಮ್ಮ ಜಗದೀಶ್ ಅಣ್ಣವರು, ನಮ್ಮ ಮುಜುಗೊಂಡು ಸಾಹೇಬರು, ನಮ್ಮ ಅನೇಕ ಬಾಳು ಮೂಜಿ ಅವರು, ನಮ್ಮ ತಡವಲ ಭೀಮಗೌಡರು, ಅನೇಕರು ಇವತ್ತು ಹೇಳ್ಕೋತ ವಿಶಾಲ್ ಅವರು ಅನೇಕ ಹೇಳ್ಕೋತ ಆದ್ರೆ ಇವತ್ತು ಸಾವಿರಾರು ಕಾರ್ಯಕರ್ತರು ಇವತ್ತು ಸುರುವ ಚಳಿಯಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರಿ. ನಿಮಗೆಲ್ಲ ಕೂಡ ಇಂಡಿ ತಾಲೂಕಿನ ಭಕ್ತಾದಿಪುರೊಳಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ನನ್ನ ಮಾತನಾಡಕ್ಕೆ ಅವಕಾಶ ಕೊಟ್ಟು ನಮ್ಮೆಲ್ಲರೂ ಕೂಡ ಧನ್ಯವಾದಗಳು ಹೇಳಿ ಒಂದೆರಡು ಮಾತು ಮುಗಿಸ್ತೀನಿ.
ಧನ್ಯವಾದ.